ಸಂಸದರಾಗಿದ್ದಾಗ ರಾಘವೇಂದ್ರ ಅವರು ಹೇಳಿಕೊಳ್ಳುವಂತಹ ಕೆಲಸ ಮಾಡಿಲ್ಲ, ಭೂಮಿ ಒಡೆತನ ಕೊಡಿಸುವ ಕಾರ್ಯವೂ ಇಲ್ಲ. ಈ ಬಾರಿ ಶಿವಮೊಗ್ಗದ ಜನರು ಬದಲಾವಣೆ ಬಯಸ್ತಾ ಇದ್ದಾರೆ ಎಂದು ಕಾಂಗ್ರೆಸ್ ಶಾಸಕ ರವಿ ಗಾಣಿಗ ಹೇಳಿದ್ದಾರೆ.
ಬದಲಾವಣೆಯನ್ನು ಬಯಸ್ತಾ
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಮ ಹಿಂದುತ್ವವನ್ನ ಬಂಡವಾಳ ಮಾಡಿಕೊಂಡಿದ್ದಾರೆ ಎಂದು ಕುಟುಕಿದರು.
ಇದ್ದಾರೆ. ರಾಘವೇಂದ್ರ ಅವರು ಹೇಳ್ಕೊಳ್ಳುವಂಥ ಕೆಲಸಗಳು ಆಗಿಲ್ಲ. ಅವ್ರು ಜಸ್ಟ್ ಮೋದಿ ಹೆಸರು ಮೇಲೆ ವೋಟ್ ಕೇಳ್ತಾ ಇದ್ದಾರೆ. ಅಡಿಕೆ ಬೆಳೆಗಾರರಿಂದ ಹಿಡಿದು ಏನು ಗೇಣಿ ಭೂಮಿ ಇದು ಒಡೆತನವನ್ನು ಕೊಡಿಸ್ತೀವಿ ಅಂತ ಹೇಳಿದ್ರು, ಅದು ಇವತ್ತವರೆಗೂ ಆಗಿಲ್ಲ. ಅದರಿಂದ ಬದಲಾವಣೆಯನ್ನು ಮಾಡಬೇಕು ಅನ್ನೋದು shivamogga ಜನರ ಒತ್ತಾಸೆ ಆಗಿದೆ. ಅದೇ ರೀತಿ ಗೀತಾ ಶಿವರಾಜ್ಕುಮಾರ್ ಅವರು ಜೂನ್ 4ನೇ ತಾರೀಕು ಈ shivamogga ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಸರ್, ಹಿಂದುತ್ವ ಮತ್ತೆ ರಾಷ್ಟ್ರೀಯತೆ ಈ ಸರಿ ವರ್ಕೌಟ್ ಆಗತ್ತೆ ಅಂತ ಬಿಜೆಪಿ ಅವ್ರು ನಂಬ್ಕೊಂಡಿರೋದು.
ಸರ್, ಈಗ
BJPಯವರು ಅವೆರಡನ್ನೇ ಬಂಡವಾಳ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ರಾಮ ಹಿಂದೂ ಎರಡು ಇರಲಿ, ಕಾಂಗ್ರೆಸ್ ಅವರು ಎರಡು ಯುದ್ಧ ಗೆದ್ದಿದ್ದೀವಿ, ನಾವು ಕೂಡ ಹಿಂದೂನೇ, ದಿನ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಅವರು ಅದನ್ನು ಬಂಡವಾಳ ಮಾಡ್ಕೊಳ್ತಾರೆ, ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಿ. ನಮಗೂ ಇರೋ ವ್ಯತ್ಯಾಸ ಅಷ್ಟೇ. ಅವರು ಪೂಜೆ ಮಾಡೋದನ್ನ ಮಾರ್ಕೆಟ್ ಮಾಡ್ಕೊಳ್ತಾರೆ, ನಾವು ಪೂಜೆಯನ್ನು ಭಕ್ತಿಯಿಂದ ಸ್ವೀಕರಿಸಿ ನೆಮ್ಮದಿಯಿಂದ ಬದುಕ್ತೀವಿ. ನಮಗೂ ಅವ್ರಿಗಿರೋ ವ್ಯತ್ಯಾಸ ಅಷ್ಟೇ.
ಅಯೋಧ್ಯೆ ರಾಮ ಮಂದಿರ ನಮ್ಮ ಕೈ ಹಿಡಿಯುತ್ತೆ ಅಂತ.
ರಾಮ ನಮ್ಮವ, ನಮ್ಮೂರಲ್ಲೂ ರಾಮ ಮಂದಿರ ಇದೆ, ಅಯೋಧ್ಯೆಯಲ್ಲೂ ರಾಮ ಮಂದಿರ ಇದೆ, ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಅದನ್ನ ವ್ಯಾಪಾರ ಮಾಡೋದ್ರಿಂದ ರಾಮನೇ ಬಾಣ ತಗೊಂಡು ವಾಪಸ್ BJPಯವ್ರಿಗೆ ಬಿಡೋದ್ರಲ್ಲಿ ಗ್ಯಾರಂಟಿ.
28ರ ಈ ಸರಿ ಎಷ್ಟು ಸರ್ ನಿರೀಕ್ಷೆ?
ಸರ್, ಈಗ HD Revanna ಅವರು ಅರೆಸ್ಟ್ ಆಗಿದ್ದಾರೆ ಸರ್.
28ರ ಈ ಸರಿ ನಿರೀಕ್ಷೆ ಎಷ್ಟಿದೆ ಸರ್?
HD Revanna arrest ಆಗಿರೋದು ಯಾಕೆ ಅಂದ್ರೆ ನಿಮಗೆಲ್ಲ ಗೊತ್ತು. ಇದೊಂದು BJPಯ ಷಡ್ಯಂತ್ರ. ನಿಮಗೆ ನೆನಪಿರ್ಬೋದು, ಕುಮಾರಸ್ವಾಮಿ ಮೊದಲ ಬಾರಿ ಮುಖ್ಯಮಂತ್ರಿ ಆದ 3 ತಿಂಗಳಲ್ಲಿ ಜನಾರ್ದನ್ ರೆಡ್ಡಿ ಅನ್ನೋ ಒಂದು ಭೂತವನ್ನು ಸೃಷ್ಟಿ ಮಾಡಿದ್ರು. ಅವರು 150 ಕೋಟಿ ರೂಪಾಯಿ ಹಗರಣವನ್ನು ಕುಮಾರಸ್ವಾಮಿ ಮೇಲೆ ಹೇಳಿದಾಗ ಕಾಟಾಚಾರಕ್ಕೆ ಜನಾರ್ದನ್ ರೆಡ್ಡಿಯನ್ನು ಸಸ್ಪೆಂಡ್ ಮಾಡಿ ಅವ್ರನ್ನ ಕುಮಾರಸ್ವಾಮಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರು ಜೊತೆಯಲ್ಲೇ ಇಟ್ಕೊಂಡು ಯಾವ ಥರ ಆವಾಗ ಬುಸ್ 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 ಅಂತ ಕುಮಾರಸ್ವಾಮಿ ಮೇಲೆ ಮಾಡ್ತಾನೆ ಇದ್ರು. ಇದು BJP ಇಡೀ ದೇಶದಲ್ಲಿ ಸ್ಥಳೀಯ ಪಕ್ಷಗಳನ್ನು ಮುಗ್ಸೋಕ್ಕೆ ಮಾಡುವಂಥ ತಂತ್ರ. ನೀವು ಗುಜರಾತ್ ಇರ್ಬೋದು, ಹರಿಯಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲೆಲ್ಲಿ ಇವ್ರ ಜೊತೆ ಸ್ಥಳೀಯ ಪಕ್ಷಗಳು ಹೋಗಿದ್ದಾರೆ ಆ ಪಕ್ಷಗಳನ್ನು ಮುಗಿಸೋದಕ್ಕೆ ಈ ರೀತಿಯ ತಂತ್ರಗಳನ್ನು ಸೃಷ್ಟಿಸ್ತಾ ಇದ್ದಾರೆ. ಹೌದು, ಇವತ್ತು ಪೆನ್ ಡ್ರೈವ್ ಹಗರಣವನ್ನು ಬೈಲಿಗೆ ತಂದವರು ಯಾರು? ಹೊಳೆನರಸೀಪುರದ BJPಯ ಕ್ಯಾಂಡಿಡೇಟ್ ದೇವರಾಜೇಗೌಡ. ದೇವರಾಜೇಗೌಡರು ಲೆಟರ್ ಬರೆದ್ರು, ಪ್ರಜ್ವಲ್ ರೇವಣ್ಣಂದು CD ಇದೆ, ಸ್ಕೆಟ್ ಸ್ಕ್ಯಾಂಡಲ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಹೇಳಿದ್ರು. ಆದರೂ BJPಯವರು ಏನು ಮಾತಾಡಲಿಲ್ಲ. ಇದು ಕಾಂಗ್ರೆಸ್ ಅವ್ರ ಮೇಲೆ ಸುಮ್ಮನೆ ಇಲ್ಲದ ಸಲ್ಲದ. ಈಗ ನಾವೇನ ಪೆನ್ ಡ್ರೈವ್ ಸೃಷ್ಟಿಕರ್ತರ ನಾವು ಕಂಪ್ಲೇಂಟ್ ಕೊಟ್ಟವ, ಕಂಪ್ಲೇಂಟ್ ಕೊಟ್ಟವ್ರು BJPಯವರು. ಒಳಗಾಕಿರೋದು ಈ ದೇಶದ ಕಾನೂನು ಮೇಲೆ. ಇಲ್ಲಿ ನಮಗೂ ಕಾಂಗ್ರೆಸ್ಗೆ ಏನು ಸಂಬಂಧ ಇದೆ? ಇದು BJPಯೇ ಜನತಾದಳವನ್ನು ಮುಗಿಸಲು ಮಾಡ್ತಾ ಇರುವಂಥ ತಂತ್ರ. ಅವತ್ತು ಜನಾರ್ದನ್ ರೆಡ್ಡಿ, ಇವತ್ತು ದೇವರಾಜೇಗೌಡ.
ಅವತ್ತಿನ JDS ಇವತ್ತಿನ JDS ಪರಿಸ್ಥಿತಿ
ಅದು ಇಷ್ಟೇ, ಹಳೆ ಮೈಸೂರಲ್ಲಿ ಅವ್ರಿಗೆ ಬೇಸಿಲ್ಲ. ಜನತಾದಳದ ಲೋಕಲ್ ಕೇಡರು ಅವ್ರಿಗೆ ಶಿಫ್ಟ್ ಆಗಬೇಕು. ಜನತಾದಳ ಮುಗಿದ್ರೆ ಅವ್ರಿಗೆ ಶಿಫ್ಟ್ ಆಗುತ್ತೆ. ಅವ್ರು ಒಂದು ಕಲ್ಲಲ್ಲಿ ಎರಡು ಗೋಲಿ ಹೊಡಿತಾರೆ. ಒಂದು ಜನತಾದಳ ಕೇಡರ್ನ ಕಳ್ಕೋಬೇಕು, ಎಳ್ಕೋಬೇಕು, ಜನತಾದಳ ಕೇಡರ್ನ ಕಾಂಗ್ರೆಸ್ ಮೇಲೆ ಎತ್ತು ಕಟ್ಟಬೇಕು. ಇದೆರಡೇ ಮಾಡೋದು BJP. ಇದರ ಸೃಷ್ಟಿಕರ್ತರೆ BJPಯವರು. ಅವತ್ತು ಜನಾರ್ದನ್ ರೆಡ್ಡಿ, ಇವತ್ತು ದೇವರಾಜೇಗೌಡ.
ಸರ್, ಅವತ್ತು ದೇವೇಗೌಡರ ಕುಟುಂಬಕ್ಕೆ ಇದೊಂದು ಆಘಾತ ತಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಹೇಗಿದೆ?
ಪಾಪ ಇಡೀ ದೇಶವನ್ನು ಆಳಿದವರು ದೇವೇಗೌಡರು. ಅವರ ಕಣ್ಮುಂದೆನೆ ಅವರ ಮಗ ಅವ್ರ ಮನೆಯಿಂದನೇ ಜೈಲಿಗೆ ಹೋಗೋ ಪರಿಸ್ಥಿತಿ ಬರಬಾರ್ದಾಗಿತ್ತು. ದೇವರು ದೇವೇಗೌಡರಿಗೆ ಶಕ್ತಿ ಕೊಡಲಿ, ಇನ್ನಷ್ಟು ಆರೋಗ್ಯನೂ ಒಂದು ಚೆನ್ನಾಗಿ ಕೊಡಲಿ. ಯಾರೋ ಮಾಡಿದ್ದಕ್ಕೆ ಪಾಪ ದೇವೇಗೌಡರನ್ನ ದೂರದು ಸರಿಯಲ್ಲ.